ನೋಡ್ಬೋದು ಇವಾಗ ನಮ್ಮ ಬಾಯ್ಸ್ನ ಇಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿದ್ದೀವಿ. ಇದರಲ್ಲಿ ಏಟೆ ಹುಂಜ ಇದೆ, ಮೊಟ್ಟೆ ಇಕ್ಕಿಲ್ಲ. Guys, welcome to Birds World in Kannada. ಇವತ್ತಿನ ವಿಡಿಯೋದಲ್ಲಿ ಕೋಳಿ ಮೆಶ್ ತಂದಿದ್ದೀವಿ, ಅದನ್ನು ಹೇಗೆ ಸೆಟ್ ಮಾಡೋದಂತ ನೋಡೋಣ. ಇವತ್ತು ಅಲಸಂಡೆ ಗಿಡನ ಹಾಕಿದರು, ಅದು ಮೊಳಕೆ ಬಂದಿದೆ. ಕೋಳಿಗಳು ಬಿಟ್ಟರೆ ತಿನ್ನೋತ್ತಂತ ನಮ್ಮಲ್ಲಿರೋ ಕೋಳಿಗಳನ್ನು ಬಿಡಲಿಲ್ಲ. ತೋರಿಸ್ತೀನಿ ನೋಡಿ, ಎಲ್ಲ ವೆಯ್ಟ್ ಮಾಡ್ತಿದ್ದಾವೆ. ಇದರಲ್ಲಿ ಏಟೆ ಹುಂಜ ಇದೆ, ಮೊಟ್ಟೆ ಇಕ್ಕಿಲ್ಲ, ನೋಡ್ಬೋದು. ಇವಾಗ ನೀರು ಈ ಥರ ನೀರಿಡೋದು ಇಟ್ಕೊಳ್ಳಿ. ಮಳೆಗಾಲ ಮುಗಿತಿದೆ, ನೀರಿಟ್ಕೊಳ್ಳಿ ಕೋಳಿಗಳಿಗೆ ಆದಷ್ಟು. ಇದು ನೋಡ್ಬೋದು ನಮ್ಮದು ಮೂರು ಮರಿ, ಇವುಗಳಿಗೆ ಎಕ್ಸ್ಟ್ರಾ ಗೂಡು ಮಾಡ್ತಿದ್ದೇವೆ. ಇವಾಗ ನಮ್ಮದು ಅಪ್ಡೇಟ್ ಆಗಿ ಗೂಡಿದು. ಇದು ಒಂದು ಮರಿ ಒಂದು ಹೇಟೆ ನೋಡ್ಬೋದು. ಇದ್ರೊಳಗಡೆ ಎಲ್ಲ ಇದೆ ಬ್ಲ್ಯಾಕಿ, ಇದ್ರ ಒಳಗಡೆ ಒಂದೈತೆ, ಬಿಟ್ಟಿದ್ರೆ ಹೊರಗೆ ಹೋಗುತ್ತೆ. ಅದು ಒಂದು ಹುಂಜ ಅನ್ಸುತ್ತೆ. ನಮ್ಮ ಹತ್ರ ಇವಾಗ ಕಟಿಂಗ್ ಪ್ಲೇಯರ್, ಎಕ್ಸ್ಟ್ರಾ ಒಂದು ಬೈಂಡಿಂಗ್ ವಯರ್, ಮೇಲೆ ಮೆಶ್. ಇದು ಎಷ್ಟಡಿ? 9 ಅಡಿ ಜಾಗ ಅಲ್ಲ, 3 ಅಡಿ ಜಾಗ ಒಳಗಡೆ. ಹಾಂ ಅನ್ಸುತ್ತೆ, 3 ಅಡಿ ಜಾಗ ಒಳಗಡೆ ಬರುತ್ತೆ. ಇವಾಗ ನಾನು ಇದನ್ನು ತೆಗ್ದುಬಿಟ್ಟು ತೋರಿಸ್ತೀನಿ ಎಷ್ಟು ಅಗಲ ಬರುತ್ತೆ ಅಂತ. ನೋಡ್ಬೋದು ನೋಡಿ. ಇವಾಗ ನೋಡ್ಬೋದು, ಇದನ್ನು ಓಪನ್ ಮಾಡಿದ್ದೀನಿ. ಇದನ್ನು ಇವಾಗ ಸ್ಟ್ರೈಟ್ ಮಾಡಬೇಕು. ಸ್ಟ್ರೈಟ್ ಅಂದರೆ ಉದ್ದಕ್ಕೆ ಮನ್ಸಿ ಅದಕ್ಕೆ ಕಲ್ಲಿಡಬೇಕು. ಅದು ಯಾವ ಥರ ಅಂತ ಹೇಳ್ಕೊಡ್ತೀನಿ. ಇದು ಬಂದುಬಿಟ್ಟು 9 ಮೀಟ್ರು ಇದೆ ಅನಿಸುತ್ತೆ. 9 ಮೀಟ್ರು ತಗೊಂಡ್ರೆ ಬೆಸ್ಟ್. ಇದನ್ನು ಹೊರಗಡೆ ತಗೊಂಡೋಗಿ ಸಿಗ್ತೀನಿ ನಾನು ಮತ್ತೆ. ನೋಡ್ಬೋದು ನೀವು, ಇದನ್ನು ಸ್ಟ್ರೈಟ್ ಮಾಡಿ ಇಟ್ಟಿದ್ದೀನಿ. ಈ ಥರ ಇಡೋದು ಯಾಕಂದರೆ ಅದು ರೋಲ್ ಸಣ್ಣಕ್ಕಾಗಿದೆಯಲ್ಲ, ಅದಕ್ಕೆ ಈ ಥರ ಮಾಡಿದರೆ ನಮ್ಗೆ ಬೇಕಾಗ ನಾವು ಯಾವ ಥರ ಬೇಕಾದ್ರೂ ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಅದಕ್ಕೋಸ್ಕರ ಈ ಥರ ಮಾಡಿಟ್ಟಿದ್ದೀನಿ. ನೋಡ್ಬೋದು ನೀವು, ಈ ಕಡೆ ಒಂದು ಕಲ್ಲು ಹಾಕಿದ್ದೀನಿ. ಆದಷ್ಟು ನೀವು ಮಾಡೋದಾದರೆ ಹೀಗೆ ಸೈಡಲ್ಲೆಲ್ಲ ನಡ್ಕೊಂಡು ಹೋಗಿ, ಆವಾಗ ಎಲ್ಲಿ ಬೆಂಡಿರುತ್ತೆ ಸ್ಟ್ರೈಟ್ ಆಗುತ್ತೆ ನಿಮಗೆ. ನೆಕ್ಸ್ಟ್ ರೌಂಡ್ ಮಾಡುವಾಗ ಶಿಸ್ತಾಗಿ ಮಾಡ್ಬೋದು. ನೋಡ್ತಿದ್ದೀರಾ, ಇದು 9 ಮೀಟ್ರ್ ಇದೆ ಫುಲ್ ಉದ್ದ.
ಎಷ್ಟು ಅಂದರೂ ನೆನಪಿಲ್ಲ. ಈಗ ಉದ್ದ ಇಲ್ಲಿಂದ ಅಲ್ಲಿ ತನಕ 9 ಮೀಟ್ರ್ ಇದೆ. ಇಷ್ಟು ಅಗಲ ಎಷ್ಟಿದೆ ಅಂತ ಗೊತ್ತಿಲ್ಲ, ನೋಡ್ಬೋದು. ಅಗಲ ಮೋಸ್ಟ್ಲಿ ಡೌಟು, ಒಂದು ನಿಮಗೆ ಅಂದಾಜಾಗುತ್ತಲ್ಲ ಇಲ್ಲಿಂದ ಇಲ್ಲಿಗೆ ಎಷ್ಟಿರ್ಬೋದು. 4 ಮೀಟ್ರು, 4 ಮೀಟ್ರ್ ಇಲ್ಲ, 3 ಮೀಟ್ರ್ ಇದೆ ಅನಿಸುತ್ತೆ. 3 3 ಕರೆಕ್ಟ್, 3 ಇದೆ. 3 9 ಇಷ್ಟು ತಗೊಳ್ಳಿ. ಇದು ನಿಮಗೆ ಮರಿಗಳನ್ನ ಒಳ ಬಿಡೋಕ್ಕೆ ಒಳ್ಳೆ ಆಗುತ್ತೆ. ಮತ್ತು ನೆಕ್ಸ್ಟ್ ನಮ್ಮದು 1 ವೀಕಲ್ಲಿ ಕಾವಿಗೆ ಇಡ್ತೇವೆ. ಆ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ, ವಿಡಿಯೋ ಹಾಕ್ತೀವಿ. ನೋಡ್ಬೋದು ಯಾವುದು ಹೇಟೆ ಅಂದರೆ ಅಲ್ಲಿ ನೋಡು, ಅದೇ ಹೇಟೆ ನೋಡ್ಬೋದು. ತೋರಿಸ್ತಾ ಕ್ಯಾಮ್ರಾದಲ್ಲಿ ಕ್ಲಿಯರಾಗಿ. ಹಾಂ, ಇದೇ ಹೇಟೆ ನೋಡ್ತಿರ್ಬೋದು. ಇದನ್ನು ಕ್ಲಿಯರ್ ಮಾಡಿ ಆಯ್ತು. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಇದನ್ನು ತೆಗೆದು ಹೇಗೆ ಕಟ್ಟೋದಂತ ಒಳಗಡೆ ತಗೊಂಡೋಗಿ ತೋರಿಸ್ತೀನಿ. ನೋಡ್ಬೋದು ಗೈಸ್, ಇವಾಗ ರೌಂಡ್ ಮಾಡಿದ್ದೀನಿ, ಎಷ್ಟು ಕ್ಲೀನಾಗಿ ಬಂದಿದೆ. ಒಳಗಡೆ ಎಷ್ಟು ದೊಡ್ಡ ಜಾಗ ಬರುತ್ತೆ, ಕ್ಯಾಮ್ರಾದಲ್ಲಿ ತೋರ್ತಿದೆಯಲ್ಲ, ನೋಡ್ಬೋದು. ಇವಾಗ ನಾನು ಇದನ್ನು ಇನ್ನು ತಂದಿರೋ ಈ ವಯರಲ್ಲಿ ಸುತ್ತಬೇಕು. ಇದು ಅಷ್ಟೇನು ಹಾರ್ಡಿಲ್ಲ, ಓಕೆ. ಇದು ಹಿಡ್ಕೊಳ್ಳೋಕೆ ಸಾಕು. ಜಾಸ್ತಿ ಹಾರ್ಡ್ ತಗೊಂಡ್ರೆ ನಿಮಗೆ ಬೈಂಡ್ ಮಾಡೋಕ್ಕಾಗಲ್ಲ, ಹಾಗಾಗಿ ಇಷ್ಟು ಸಾಕು ನೋಡಿ. ಇದೆ ಇದರೊಳಗಡೆ ಮರಿನ ಬಿಡ್ಬೋದು. ನೆಕ್ಸ್ಟ್ ವೀಕ್ ಇವಾಗ ಯಾವುದನ್ನು ಬಿಡೋದು? ನಮ್ಮ boys waiting, boys and girls. ಇದು ನೋಡ್ಬೋದು ನೀವು, ಮುಖದಲ್ಲಿ ಗಡ್ಡ, ಬ್ಲ್ಯಾಕಿ ಮುಖದಲ್ಲಿ ಗಡ್ಡ ಐತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಕೋಳಿನ ಕ್ಲೀನಾಗಿ ತೋರಿಸ್ಬೇಕಂದ್ರೆ ಕಮೆಂಟ್ ಮಾಡಿ, ತೋರಿಸ್ತೀನಿ. ಇದರಲ್ಲಿ ಇವರು 3 ಜನ ಹೊಟ್ಟೆ ಹುಟ್ಟಿದವರು. ಅದು ಹೈಟೆ ಫಸ್ಟ್ ಟೈಮ್ ಮರಿ ಹೊಡ್ಸಿದ್ರಿಂದ 3 ಮರಿ ಹುಟ್ಟಿದೆ, ನೋಡ್ಬೋದು. ಇದು ಫಸ್ಟ್ ಟೈಮು ಇದೆ ಇದೆ ಇದೆ. ಇದು ಸೆಕೆಂಡ್ ಟೈಮಲ್ಲೂ ಮಾತ್ರ ಒಂದೇ ಹುಟ್ಟಿದೆ. ನಾ ಮೊಟ್ಟೆ ಇಡೋಕೆ ಹೋಗಿಲ್ಲ ಇದನ್ನ, ಆದರೂ ಅದೇ ಇಟ್ಕೊಂಡು 3 ಮೊಟ್ಟೆ ಇಟ್ಕೊಂಡು ಒಂದು ಮರಿ ಹೊಡ್ಸಿದೆ. ಇವಾಗ ನೆಕ್ಸ್ಟ್ ಇವಾಗ ನಮ್ಮದು ಬ್ರೀಡರ್ ಜೊತೆ ಇದೆ ನೋಡಿ. ಯಾವುದು ಹಾಂ ಹೇಡೆ ನೋಡ್ಬೋದು ನೀವು, ಮೊಟ್ಟೆ ಇಡೋಕೆ ಹೋಗಿದೆ ಇದು. ಇದನ್ನೇ ನಾವು ನೆಕ್ಸ್ಟ್ ಕಾವಿಗೆ ಇಡೋದು. 1 ವೀಕಲ್ಲಿ ಅದು ಕಾವಿಗೆ ಬರುತ್ತೆ, ಆವಾಗ ಇಡ್ತೀವಿ. ವೀಡಿಯೋ ಏನಾದ್ರು ಬೇಕಾದರೆ ಕಮೆಂಟ್ ಮಾಡಿ. ಇದು ನೋಡಿ ನಮ್ಮ ಬ್ರೀಡರ್. ನಮ್ಮ CAGE ಅಪ್ಡೇಟ್ ಬೇಕಾದರೆ ವೀಡಿಯೋ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ನೋಡ್ತೀನಿ. ಇದನ್ನ ಇವಾಗ ಫಿಟ್ ಮಾಡಿ ತೋರಿಸ್ತೀನಿ ನೋಡಿ, ಒಂದು ನಿಮಿಷ.
ಇವಾಗ ನೋಡ್ಬೋದು, ಬೈಂಡಿಂಗ್ ಎಲ್ಲ ಮುಗಿಸಿ ನೀಟಾಗಿ ಬಂದಿದೆ. ನೋಡ್ಬೋದು ನೀವು ಇವಾಗ. ನೋಡಿ, ನಮ್ಮ ಬೈಂಡಿಂಗ್ ಇದು ಎರಡೆರಡಕ್ಕೆ ಸೇರಿ ಬೈಂಡ್ ಮಾಡೋದು. ಇಲ್ಲಿ ನೋಡಿ, ಎರಡು ಎಂಡಲ್ಲಿ ಮಾತ್ರ ಒಂದಕ್ಕೆ ಮಾಡಿದ್ದೀನಿ. ನೋಡ್ಬೋದು ಇವಾಗ. ನೋಡ್ಬೋದು, ಇದ್ರ ಇಲ್ಲಿ ಸೈಡ್ ಸೈಡಲ್ಲಿ ಸ್ವಲ್ಪ ಗ್ಯಾಪ್ ಇದೆ. ನೋಡಿ, ತೋರಿಸ್ತೀನಿ ನೋಡಿ ಇವಾಗ. ನೋಡ್ಬೋದು, ಇದು ಅಲ್ಲಿ ಏನಾಗಲ್ಲ, ಆದರೆ ಇಲ್ಲಿ ಸ್ವಲ್ಪ ಗ್ಯಾಪ್ ಇದೆ ಜಾಸ್ತಿ. ನೋಡ್ಬೋದು. ಇದಕ್ಕೆ ಏನು ಮಾಡೋದಂತ ಯೋಚನೆ ಮಾಡಿದೆ. ಈ ನಮ್ಮ ಹತ್ರ ಸ್ವಲ್ಪ ಮರಳಿದೆ, ಅಂದರೆ ಹೊಯ್ಗೆ, ಅದನ್ನು ಹಾಕ್ಬೋದಾ ಅಂತ ನೋಡ್ತಿದ್ದೀನಿ. ನೋಡಿ, ಇದು ಸ್ವಲ್ಪ ಗಿಡ ಬೆಳ್ಕೊಂಡಿದೆ. ಕ್ಲೀನ್ ಮಾಡಿ ಸ್ವಲ್ಪ ಹೊಯ್ಗೆ ತಗೊಂಡು ಹೋಗಿ ಅದರೊಳಗೆ ಹಾಕೋಣ, ಹೇಗಾಗುತ್ತಂತ ನೋಡೋಣ. ಇವಾಗ ನೋಡ್ಬೋದು, ಒಳಗಡೆ ಮರಳು ಹಾಕಿದ್ದೀವಿ, ನೀಟಾಗಿ ಬಂದಿದೆ. ಸ್ವಲ್ಪ ಕಲ್ಲನ್ನೆಲ್ಲ ಎತ್ತಿಟ್ಟಿದೆ, ಸ್ವಲ್ಪ ಇದೆ ಕಲ್ಲು, ಎಲ್ಲ ಏನಾಗಲ್ಲ. ಸ್ವಲ್ಪ ದೊಡ್ಡ ದೊಡ್ಡ ಕಲ್ಲಿದೆ, ನೋಡ್ಬೋದು ನೀವು. ಇವತ್ತು ನಮ್ಮ ಕೋಳಿಗಳನ್ನು ಬಿಡಲಿಲ್ಲ, ಅದಕ್ಕೆ ಸೌಂಡ್ ಮಾಡ್ತಿದ್ದಾವೆ. ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವಾಗ ನೋಡ್ಬೋದು, ಇದ್ರ ಮೇಲೆ ಈ ಥರ ಮರದ ಪೀಸ್ ಇಟ್ಟಿದ್ದೀನಿ. ಯಾಕಂದರೆ ಇದ್ರ ಮೇಲೆ ಚೀಲ ಹಾಕೋಣ ಅಂದ್ಕೊಂಡೆ, ಆಗುತ್ತಲ್ಲ, ನೀಟಾಗಾಗುತ್ತೆ. ಇವಾಗ ಒಂದು ಹಲಗೆನ ಈ ಸೈಡ್ ತರೋಣ, ಇನ್ನೊಂದನ್ನು ಸ್ವಲ್ಪ ಇಷ್ಟು ಮಾಡುತ್ತೆ. ಇದನ್ನು ಈ ಕಡೆ ಅಟ್ಯಾಚ್ ಮಾಡಿಬಿಡೋಣ. ನೀಟಾಯಿತು. ಇದನ್ನು ಇದ್ರ ಮೇಲೆ ಹಾಕೋಣ. ನೋಡ್ಬೋದು, ಇವಾಗ ಮೇಲ್ಗಡೆ ಮುಚ್ಚೋಗಿದೆ. ಇವಾಗ ನಮ್ಮ ಬಾಯ್ಸ್ಗೆ ಇದರೊಳಗಡೆ ಇರೋಕ್ಕಾಗ್ತಿಲ್ಲ, ಅದಕ್ಕೋಸ್ಕರ ಇದ್ರೊಳಗೆ ಬಿಡೋಣ. ನೋಡ್ಬೋದು, ಮೇಲ್ಗಡೆಯಿಂದ ನೀಟಾಗಿದೆ. ಏನಾದರೂ ಕೇಳೋಕ್ಕಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ರಿಪ್ಲೈ ಮಾಡ್ತೀನಿ. ಇವಾಗ ಕ್ಲಿಯರಾಗಿ ಮೇಲ್ಗಡೆಯಿಂದ ತೋರಿಸ್ತೀನಿ ನೋಡಿ. ಮೂರು ಜನ ಇದ್ದಾರೆ ಇವರು. ಇದೇ ನೋಡಿ ನಮ್ಮ ಗಡ್ಡ ಬಂದಿರೋ ಬಿಯರ್ಡ್ ಚಿಕನ್. ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಕ್ಷಮಿಸಿ, ತಪ್ಪಾಗಿದ್ದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಆದಷ್ಟು ಸರಿ ಮಾಡೋಕ್ಕೆ ನೋಡ್ತೀನಿ.
ತಪ್ಪಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏನಾದರೂ ಕೇಳೋಕ್ಕೆ ಅಥವಾ ಹೇಳೋದಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಆದಷ್ಟು ರಿಪ್ಲೈ ಮಾಡ್ತೀನಿ. ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.